ಇಂದಿನ ಈ ಕಾರ್ಯಕ್ರಮದಲ್ಲಿ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಇತಿಹಾಸ ಹಾಗೂ ವೈಶಿಷ್ಟ್ಯತೆಗಳ ಕುರಿತಂತೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಂ. ಸೆಂಥಿಲ್ ಕುಮಾರ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ.
ಆತ್ಮೀಯ ಶ್ರೋತೃಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಏನು ಶತಮಾನೋತ್ಸವವನ್ನು ಆಚರಣೆಯನ್ನ ಮಾಡಿಕೊಳ್ತಾ ಇದೆಯೋ, ಈ ಹಿನ್ನೆಲೆಯಲ್ಲಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕಥೆಯನ್ನ ಹೇಳ್ತಾ ಇದ್ದಾರೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಂ. ಸೆಂಥಿಲ್ ಕುಮಾರ್ ಅವರು. ಯಾಕೆ ಇದನ್ನ ಕತೆ ಅಂತ ಹೇಳಿ ಕರೆದೆ ಅಂತ ಹೇಳಿದ್ರೆ, ಇದಕ್ಕೆ 100 ವರ್ಷಗಳ ಇತಿಹಾಸ ಇದೆ. 100 ವರ್ಷಗಳ ಹಿಂದೆ ಪ್ರಾರಂಭವಾದಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಈ 100 ವರ್ಷಗಳ ಅವಧಿಯಲ್ಲಿ ನಮ್ಮ ಭಾರತೀಯ ಕಾಫಿ ರಂಗಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಕೊಡುಗೆಗಳನ್ನ ನೀಡಿದೆ, ಅನೇಕ ಮಹತ್ವದ ಕೆಲಸಗಳನ್ನ ಮಾಡಿದೆ. ಕರ್ನಾಟಕದಲ್ಲಿ ಇರುವಂತಹ ಈ ಒಂದು ಸಂಸ್ಥೆ ನಮ್ಮೆಲ್ಲರ ಹೆಮ್ಮೆಯೂ ಕೂಡ ಹೌದು. 100 ವರ್ಷಗಳನ್ನ ಪೂರ್ಣಗೊಳಿಸಿರುವಂತಹ ಈ ಸಂದರ್ಭದಲ್ಲಿ ಸಂಸ್ಥೆ ಶತಮಾನೋತ್ಸವವನ್ನ ಆಚರಣೆಯನ್ನ ಮಾಡಿಕೊಳ್ತಾ ಇದೆ. ಈ ಶತಮಾನೋತ್ಸವ ಯಾವಾಗ ನಡೀತಾ ಇದೆ, ಹೇಗೆ ನಡೀತಾ ಇದೆ ಅನ್ನುವುದರ ಜೊತೆಗೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಅನ್ನುವಂಥದ್ದು ಹೇಗೆ ಪ್ರಾರಂಭವಾಯಿತು, ಯಾಕೆ ಪ್ರಾರಂಭವಾಯಿತು, ಇಲ್ಲಿಯವರೆಗೆ ಹೇಗೆ ಅದು ನಡೆದುಕೊಂಡು ಸಾಧನೆಯನ್ನ ಮಾಡಿಕೊಂಡು ಬರ್ತಾ ಇದೆ ಅನ್ನುವಂತಹ ಕಥೆಯನ್ನ ನಾವು ಇವತ್ತು ತಿಳಿದುಕೊಳ್ಳೋಣ. ಈ ಕಥೆಯನ್ನ ಈಗ ನಮಗೆ ತಿಳಿಸಿಕೊಡ್ತಾ ಇರ್ತಕ್ಕಂಥವ್ರು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಂ. ಸೆಂಥಿಲ್ ಕುಮಾರ್ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನಾಗಿ ನಾನು ಆಕಾಶವಾಣಿ ಹಾಸನವರಿಗೆ ನನ್ನ ಧನ್ಯವಾದಗಳನ್ನು ಹೇಳಿಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಒಂದು ಸಂಸ್ಥೆ ಏನಿದೆ ಸರ್, ನಾನು ಆಗ್ಲೇ ಹೇಳಿದೆ, ನಮ್ಮ ಭಾರತೀಯರು ಹಾಗೂ ಕನ್ನಡಿಗರ ಹೆಮ್ಮೆಯ ಒಂದು ಸಂಸ್ಥೆಯಾಗಿರುವಂಥದ್ದು. ಈ ಸಂಸ್ಥೆಯ ಮುಖ್ಯಸ್ಥರಾಗಿ ತಾವು ಕಾರ್ಯವನ್ನ ಇಲ್ಲಿ ನಿರ್ವಹಿಸ್ತಾ ಇದ್ದೀರಿ. ಈ ಒಂದು ಹೆಮ್ಮೆಯ ಕ್ಷಣದ ಬಗ್ಗೆ ತಮಗೆ ಏನನ್ಸುತ್ತೆ ಸರ್?
ಇದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಕಾಫಿ ಅನ್ನೋದು ನಮ್ಮ ದೇಶದಲ್ಲಿ ಬೆಳೆದಿರುವ ಕ್ರಾಪ್ ಅಲ್ಲ. ಅದು ಬೇರೆ ಬೇರೆ ದೇಶಗಳಲ್ಲಿ, ಇಥಿಯೋಪಿಯಾ ಅನ್ನೋ ದೇಶದಲ್ಲಿ ಮೊಟ್ಟ ಮೊದಲನಾಗಿ ಇಲ್ಲಿಂದ ಹೋಗಿದವರು ಅಲ್ಲಿ ಕಾಫಿ ಬೆಳೆದಿರೋದನ್ನ ಕಂಡು ಒಂದು 7 ಬೀಜವನ್ನು ತಂದು ಇಲ್ಲಿ ಅವರು ಮನೆ ಪಕ್ಕದಲ್ಲಿ ಹಾಕೊಂಡಿದ್ರು ಅಂತ ನಂಬಿಕೆ ಅನ್ನಬಹುದು, ಒಂದು ಇತಿಹಾಸ ಅನ್ನಬಹುದು. ಅದಕ್ಕೆ ಒಂದು ರಿಟರ್ನ್ ಆಗಿ ಇರುವ ಪ್ರೂಫ್ಗಳಿಲ್ಲ, ಆದರೂ ಕೂಡ ಈ ತರ ಇದರದ್ದು ಹಿಸ್ಟ್ರಿ ಶುರುವಾಗಿದೆ. ಆದ ನಂತರ ಬ್ರಿಟಿಷ್ನವರೆಲ್ಲ ಇಲ್ಲೆಲ್ಲ ಸೆಟಪ್ ಆಗುವಾಗ ಅವರು ಈ ಕ್ರಾಪ್ ಅನ್ನ ಎಲ್ಲ ಕಡೆನೂ ಬೆಳೀಬೇಕು ಅನ್ನೋ ಒಂದು ಗುರಿ ಬಂತು. ಗುರಿ ಬಂದ ಮೇಲೆ ಅವರು ಎಲ್ಲೆಲ್ಲಿ ಅವರು ಮನಸ್ಸಿಗೆ ಬಂತೋ ಅಲ್ಲೆಲ್ಲ ಅವರು ಅದು ನಾಟ್ಲಿಕ್ಕೆ ಶುರು ಮಾಡಿದ್ರು. ಅದು ಪ್ರಾರಂಭದಲ್ಲಿ ಚೆನ್ನಾಗಿ ಬಂತು. ಆದ ನಂತರ ಅದರಲ್ಲಿ ಲೀಫ್ ರಸ್ಟ್ ಅಂದ್ರೆ ತುಕ್ಕು ರೋಗ ಅಂತ ಹೇಳ್ತಾರೆ. ಆ ತುಕ್ಕು ರೋಗ ಬಂದ ಮೇಲೆ ಕಾಫಿ ಗಿಡಗಳೆಲ್ಲ ಸಾಯಲಿಕ್ಕೆ ಶುರು ಆದ ಮೇಲೆ ಆ ಬ್ರಿಟಿಷ್ನವರು ಏನ್ ಮಾಡಿದ್ರು ಅಂದ್ರೆ, ಇದನ್ನ ಇನ್ನು ಮುಂದುವರಿಯೋದು ಹೇಗೆ ಅನ್ನೋ ಒಂದು ಪ್ರಶ್ನೆ ಬಂದಾಗ ಈ ತುಕ್ಕು ರೋಗದ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಒಂದು ಸ್ಟೇಷನ್ ಬೇಕು ಅನ್ನೋ ಒಂದು ಗುರಿಯಲ್ಲಿ ಕಾಫಿ ಎಕ್ಸ್ಪೆರಿಮೆಂಟ್ ಸ್ಟೇಷನ್ ಅನ್ನೋದನ್ನ ಮೊಟ್ಟ ಮೊದಲನಾಗಿ ಪ್ರಾರಂಭ ಮಾಡಿದರು. ಇದು ಪ್ರಾರಂಭ ಆಗಿರೋ ಸ್ಥಳ ಎಲ್ಲಿ ಅಂದ್ರೆ ಕೊಪ್ಪ. ನಿಮಗೆ ವಿಶೇಷತೆ ಏನಂತಂದ್ರೆ, ಇದೇ ತಿಂಗಳಿನಲ್ಲಿ ಈಗ ನಾವು ಸೆಂಟಿನರಿ ಸೆಲೆಬ್ರೇಷನ್ಸ್ ಅನ್ನ ಆಚರಿಸುತ್ತಿರುವ ಈ ಡಿಸೆಂಬರ್ ಅಲ್ಲಿನೇ ಇದು ಪ್ರಾರಂಭ ಆಯಿತು, 1925ರಲ್ಲಿ. ಆದ ನಂತರ ಅದೇ ತಿಂಗಳಿನಲ್ಲಿ ಅಲ್ಲಿ ಜಾಗ ಇಕ್ಕಟ್ಟಿರೋ ಕಾರಣದಿಂದ ಇಲ್ಲಿ CRS station ಅಂತ ಆಮೇಲೆ ಗವರ್ಮೆಂಟ್ ಆಫ್ ಇಂಡಿಯಾ ಅದಕ್ಕೆ ಪಿನ್ ಕೋಡ್ ಕೊಟ್ಟಿದ್ದಾರೆ, ಕಾಫಿ ರಿಸರ್ಚ್ ಸ್ಟೇಷನ್ ಅನ್ನೋ ಸ್ಥಳಕ್ಕೆ ಅದು ಚೇಂಜ್ ಆಗಿದೆ. ಈ ಸಂಸ್ಥೆ ಒಂದು ಸಣ್ಣ ಒಂದು ಮನೆಯಷ್ಟು ಪ್ರಾರಂಭದಲ್ಲಿ ಇತ್ತು. ಇಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಡಾಕ್ಟರ್ LC Coleman ಅನ್ನೋರು ಆವಾಗ ಇದ್ದ ಮೈಸೂರು ಗವರ್ಮೆಂಟ್ ಅಲ್ಲಿ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಆಗಿ ಇದ್ರು. ಅವರನ್ನ ಆ ಟೈಮಲ್ಲಿ ಮೈಸೂರು ಮಹಾರಾಜರು ಅವರನ್ನ ಇಲ್ಲಿಗೆ ಡೆಪ್ಯೂಟ್ ಮಾಡಿ ಈ ಕಾಫಿ ರಿಸರ್ಚ್ ಅನ್ನ ನೀವು ಸ್ಟಾರ್ಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅವರನ್ನ ಇಲ್ಲಿ ಕಳಿಸಿದ್ರು. ಆಮೇಲೆ ಉಪಾಸಿ ಅವರು ಸಪೋರ್ಟ್ನಲ್ಲಿ first scientific officer doctor WW Main ಅನ್ನೋರು ಇದೇ ಸ್ಥಳಕ್ಕೆ ಬಂದರು. ಇದೇ ಸ್ಥಳಕ್ಕೆ ಬಂದು ಫಸ್ಟ್ ನಮ್ಗೆ ರಿಸರ್ಚ್ ಪ್ರಾರಂಭ ಆಗಿರೋದು ತುಕ್ಕ ರೋಗದ ಮೇಲೆ ಪ್ರಾರಂಭ ಆಯಿತು. ಆವಾಗ ಈ ತುಕ್ಕ ರೋಗಕ್ಕೆ ತಡೆದು ಬೆಳೆಯುವಂಥ ಗಿಡಗಳು ಬೇಕಾಗಿತ್ತು. ಆವಾಗ ಎಲ್ಲಾ ಕಡೆನೂ ಓಡಾಡಿ ಓಡಾಡಿ ಸೆಲೆಕ್ಷನ್ಸ್, ಈ ಗಿಡ ಚೆನ್ನಾಗಿದೆ, ಇದಕ್ಕೆ ತುಕ್ಕು ರೋಗ ಬರಲ್ಲ, ಈ ಗಿಡ ಚೆನ್ನಾಗಿ ಇಳುವರಿ ಬರ್ತಾ ಇದೆ, ಆದರೂ ತುಕ್ಕು ರೋಗ ಬರಲ್ಲ, ಇಂಥದನ್ನ ಸೆಲೆಕ್ಟ್ ಮಾಡಿ ಆ ಸೆಲೆಕ್ಷನ್ಸ್ ಅನ್ನ ಫಸ್ಟ್ ಕಂಡುಹಿಡಿಯಕ್ಕೆ ಶುರು ಮಾಡಿದ್ರು. ಆ ಸೆಲೆಕ್ಷನ್ ಕಂಡುಹಿಡಿದ ಮೇಲೆ ತುಕ್ಕು ರೋಗದ ತೊಂದರೆಗಳು ಸ್ವಲ್ಪ ಕಡಿಮೆ ಆಯಿತು. ಇದು ಅದರದ್ದು ಹಿಸ್ಟ್ರಿ, ಜೆನೆಸಿಸ್, ಈ CCR ಯಾವ ರೀತಿಯಲ್ಲಿ ಆಗಿದೆ ಅನ್ನೋದಕ್ಕೆ ಇದು ಒಂದು ಕಾರಣ. ಆದ ನಂತರ ಇದು ಹಲವಾರು ರೀತಿಯಲ್ಲಿ ಬೆಳೀತಾ ಬಂತು. ಹಲವಾರು ರಿಸರ್ಚ್ಗಳನ್ನ ಅವ್ರು ಮಾಡಲಿಕ್ಕೆ ಶುರು ಮಾಡಿದ್ರು. ಆ ರಿಸರ್ಚ್ಗಳು ಹಂಗೆ ಮುಂದುವರಿತಾ ಬಂತು. ಆವಾಗ ಕಾಫಿ ಕೂಡ ಎಲ್ಲ ರೈತ ಬಾಂಧವರಿಗೆ ತಲುಪಲಿಕ್ಕೆ ಸಾಧ್ಯವಾಯಿತು.
ತಾವು ಹೇಳಿದ್ರಿ ಒಂದು ಸಣ್ಣ ಮನೆಯಲ್ಲಿ ಕಟ್ಟಡದಲ್ಲಿ ಪ್ರಾರಂಭವಾದದ್ದು ಅಂತ ಹೇಳಿ. ಇವತ್ತು ದೊಡ್ಡ ಕಟ್ಟಡ ಇದೆ, ಹಾಗೆಯೇ ವಿಸ್ತಾರವಾದಂತಹ ತನ್ನದೇ ಆದಂತಹ ಆವರಣವೂ ಕೂಡ ಇಲ್ಲಿ ಇರುವಂಥದ್ದು. ಈ ಒಂದು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಆವರಣದಲ್ಲಿ ಏನೆಲ್ಲ ಇದೆ ಅನ್ನುವಂಥದ್ರ ಒಂದು ಪರಿಚಯವನ್ನ ಮಾಡಿಕೊಡಿ ಸರ್.
ನಾನು ಹೇಳಿದಂಗೆ ಇದು ಸಣ್ಣ ಮನೆ ಅಂತ ಹೇಳಿದ್ದೀನಿ. ನಾನು ಸರಿಯಾದ ರೀತಿಯಲ್ಲಿ ಹೇಳೋದಾದ್ರೆ ಇದೊಂದು ಗುಡಿ ಅಂತ ನಾವು ಹೇಳ್ಬೋದು. ಆ ಪ್ರಾರಂಭದಲ್ಲಿ ನಮಗೆ ಒಂದು 10,000 ಕೆಜಿ ಮಾತ್ರ ಆವಾಗ ನಮಗೆ ಉತ್ಪಾದನೆ ಇತ್ತು. ಈಗ 3,63,000 ಮೆಟ್ರಿಕ್ ಟನ್ಸ್ ಅನ್ನ ಉತ್ಪಾದನೆ ಮಾಡ್ತಾ ಇದ್ವಿ. ಇದು ಹೇಗೆ ಸಾಧ್ಯ ಇದೆ ಅಂದ್ರೆ, ಒಂದು CCR ಇದು ಕೊಡುಗೆ, ಇನ್ನೊಂದು ರೈತ ಬಾಂಧವರದು ಡೆಡಿಕೇಶನ್, ಆಸಕ್ತಿ, ಇದರಿಂದ ಇಷ್ಟು ಮಾತ್ರ ಸಾಧ್ಯ ಆಯಿತು. ಇದು ನಮ್ಮನ್ನ ಎಲ್ಲಿಗೆ ತಲುಪಿದೆ ಅಂತಂದ್ರೆ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು 7th largest producer ಅಂತ.
ಐದನೇ ಲಾರ್ಜೆಸ್ಟ್ ಎಕ್ಸ್ಪೋರ್ಟರ್. ಇಷ್ಟು ಮಟ್ಟಿಗೆ ಸಾಧ್ಯ ಆಯಿತು. ಇದು 1925ರಲ್ಲಿ ಪ್ರಾರಂಭ ಆಗಿರುವ ಜರ್ನಿ ನಿಧಾನವಾಗಿ 1946ರಲ್ಲಿ ಕಾಫಿ ಬೋರ್ಡ್ ಇದನ್ನ ತಗೊಂಡ್ತು. ಅಲ್ಲಿ ತನಕ ಮೈಸೂರು ಎಕ್ಸ್ಪೆರಿಮೆಂಟ್ ಸ್ಟೇಷನ್ ಅನ್ನುವ ಹೆಸರಿನಲ್ಲಿ ಇದ್ದ ಈ ಸಂಸ್ಥೆ ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅನ್ನುವ ಹೆಸರಿಗೂ ಚೇಂಜ್ ಆಯಿತು. ಅದಾದ ಮೇಲೆ ಹಲವಾರು ಡಿವಿಷನ್ಗಳು, ಅಂದ್ರೆ agronomy division, soil science division, entomology division, pathology ಅಂದ್ರೆ ಕೀಟದ ಬಗ್ಗೆ, ರೋಗದ ಬಗ್ಗೆ, ಮಣ್ಣಿನ ಬಗ್ಗೆ, ಯಾವ ಯಾವ ಕಲ್ಚರಲ್ ಆಪರೇಷನ್ಸ್, ಅವ್ರ ತೋಟದಲ್ಲಿ ಒಂದು ರೈತ ಏನೇನು ಮಾಡಬೇಕು ಅದೇ ರೀತಿಯಲ್ಲಿ ರಿಸರ್ಚ್ ಮಾಡಿ ಯಾವ ಟೈಮಲ್ಲಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬಾರ್ದು, ಈ ತಾಂತ್ರಿಕ ಜ್ಞಾನಗಳನ್ನು ಕೂಡ ರೈತ ಬಾಂಧವರಿಗೆ ಕೊಡ್ಲಿಕ್ಕೋಸ್ಕರ ಹಲವಾರು ವಿಭಾಗಗಳು ಇಲ್ಲಿ ಶುರುವಾಯಿತು. ಈಗ 1950ನಲ್ಲಿ ಕೇಂದ್ರೀಯ ಸಂಶೋಧನೆ ಕೇಂದ್ರ ಅನ್ನುವ ಮಟ್ಟಕ್ಕೆ ತಲುಪಿದೆ. ಅದಾದ ನಂತರ ಹಲವಾರು ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ಸ್ ಕೂಡ ಡೆವಲಪ್ ಆಗಿದೆ. ಮಣ್ಣಿನ ಪರಿಶೀಲನೆ ಮಾಡೋದು, ಆಮೇಲೆ ತುಕ್ಕು ರೋಗಕ್ಕೆ ಬೇಕಾಗಿರುವ ತಂತ್ರಜ್ಞಾನಗಳು, ಬೇರೆ ಬೇರೆ ಟ್ರೈನಿಂಗ್ಗಳನ್ನು ಕೊಡೋದು, ಈ ರೀತಿಯಲ್ಲಿ ಬೆಳೆದು ಬಂದಿದೆ. ಇದು ಅಲ್ಲದೆ ಒಳ್ಳೆ ಉತ್ತಮವಾದಂಥ ಕಾಫಿ ಸೀಡ್ಸ್ ಅನ್ನು ಕೊಡೋದು, ಆಮೇಲೆ ಉತ್ತಮವಾದಂಥ ಗಿಡಗಳನ್ನ ಮಾಡಿಕೊಡೋದು, ಇಂಥದ್ದು ಕೂಡ ನಾವು ಶುರು ಮಾಡ್ಕೊಂಡಿದ್ವಿ. ಅದು ಅಲ್ಲದೆ ಟಿಶ್ಯೂ ಕಲ್ಚರ್ ಲ್ಯಾಬ್ಗಳೆಲ್ಲ ಸೆಟಪ್ ಮಾಡಿದ್ದು, ಇದೂ ಆಯಿತು. ಆದ ನಂತರ ಬೇರೆ ಬೇರೆ ದೇಶಗಳಲ್ಲಿ ಅಡ್ವಾನ್ಸ್ ರಿಸರ್ಚ್ಗಳೆಲ್ಲ ಮಾಡಿದ್ರೆ ಅವ್ರ ಜೊತೆಯಲ್ಲಿ ಟೈಅಪ್ ಮಾಡಿ ಅದನ್ನ ನಮ್ಮ ರೈತ ಬಾಂಧವರಿಗೆ ಯಾವ ರೀತಿಯಲ್ಲಿ ಅದನ್ನ ಮಾಡ್ಕೋಬಹುದು, ಇಂಟರ್ನ್ಯಾಷನಲ್ ಕೊಲಾಬರೇಷನ್ಸ್ ಬಂತು. ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ಸ್ ಟೈಮಲ್ಲಿ ಕೂಡ ಇದು ಫುಲ್ ಫ್ಲೆಡ್ಜ್ಡ್ ಅಂದ್ರೆ ನಿರಂತರವಾದಂಥ ಒಂದು ಸಂಸ್ಥೆಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ನಿಂತಿತ್ತು. ಹಂಗೆ ಬೆಳೆದು ಈಗ 100ನೇ ವರ್ಷ ಆಚರಣೆಯನ್ನ ಹಮ್ಮಿಕೊಂಡಿದ್ದೀವಿ. ಇಷ್ಟು ಮಟ್ಟಿಗೆ ಬೆಳೆದು ಬಂದಿದ್ದೀವಿ.
ಈ ಒಂದು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಏನಿದೆಯೋ ಈ ಆವರಣದಲ್ಲಿ ಈ ಕಟ್ಟಡ ಇದೊಂದು ರೀತಿ ಪಾರಂಪರಿಕ ಕಟ್ಟಡ ಅಂತ ಹೇಳ್ಬೋದು. ಪಾರಂಪರಿಕ ಕಟ್ಟಡವೂ ಸೇರಿದಂತೆ ಅನೇಕ ಸೌಲಭ್ಯಗಳನ್ನು ನೀಡುವಂತಹ ವ್ಯವಸ್ಥೆಗಳು ಇದ್ದಾವೆ. ಈ ಆವರಣದಲ್ಲಿ ಏನೇನಿದೆ ಅನ್ನುವಂತಹ ಒಂದು ಪರಿಚಯವನ್ನ ಮಾಡಿಕೊಡಿ ಸರ್.
ಸರ್, ಇಲ್ಲಿ ನೀವು ಬ್ರಿಟಿಷ್ನವರು ಮಹಾರಾಜರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಸ್ಟೇಷನ್ ಮಾತ್ರ ಇದ್ದಿದ್ದು. ಇದು ಒಂದು ಭಾರತ ದೇಶ ಲೆವೆಲ್ಗೆ ಉತ್ತಮವಾದಂಥ ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಗಿ ಬೆಳೆದಿದ್ದು ಕಾಫಿ ಬೋರ್ಡ್ ಇದನ್ನ ಟೇಕ್ ಓವರ್ ಮಾಡಿದ ಮೇಲೆ. ಇದು ಮಾಡಿದ ಮೇಲೆ 9 ಡಿವಿಷನ್ಗಳನ್ನ ಬೈಫರ್ಕೇಟ್ ಮಾಡಿದೆ. 9 ಡಿವಿಷನ್ಗಳು ಏನಪ್ಪಾ ಅಂತಂದ್ರೆ ಅಗ್ರಾನಮಿ ಡಿವಿಷನ್ ಅನ್ನ ಬಂದಿದೆ, ಸಾಯಿಲ್ ಸೈನ್ಸ್ ಡಿವಿಷನ್ ಬಂದಿದೆ, ಎಂಟಮಾಲಜಿ ಡಿವಿಷನ್ ಬಂದಿದೆ, ಪ್ಯಾಥಾಲಜಿ ಡಿವಿಷನ್ ಬಂದಿದೆ, ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಡಿವಿಷನ್ ಬಂದಿದೆ. ಆಮೇಲೆ ತಳಿಗಳನ್ನ ಇಂಪ್ರೂವ್ ಮಾಡುವಂತ ಪ್ಲಾಂಟ್ ಬ್ರೀಡಿಂಗ್ ಡಿವಿಷನ್ ಬಂದಿದೆ. ಇದಲ್ಲದೆ ಕ್ವಾಲಿಟಿ ಡಿವಿಷನ್ ಬಂದಿದೆ, ಇದಲ್ಲದೆ ಟಿಶ್ಯೂ ಕಲ್ಚರ್ ಲ್ಯಾಬ್ ಡಿವಿಷನ್ ಬಂದಿದೆ. ಇಷ್ಟು ಫೆಸಿಲಿಟಿಗಳು ಕೂಡ ನಮ್ಮಲ್ಲಿ ಈಗ ಇದೆ. ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಯಾವ ರೀತಿಯಾದ ಇನ್ಫ್ರಾಸ್ಟ್ರಕ್ಚರ್ಗಳು ಇರಬೇಕು, ನಾವು ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲ. ಇದು ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಈಗ ದೊಡ್ಡ ದೇಶಗಳಾಗಿ ಕಾಫಿ ಉತ್ಪಾದನೆಯಲ್ಲಿ ಬ್ರೆಜಿಲ್ ಇದೆ, ವಿಯೆಟ್ನಾಂ ಇದೆ, ಇಂಡೋನೇಷ್ಯಾ ಇದೆ, ಎಥಿಯೋಪಿಯಾ ಇದೆ. ಅವರಿಗಿಂತ ರಿಸರ್ಚ್ ನಾವು ಹೆಚ್ಚು ಮಟ್ಟಿಗೆ ನಾವಿಲ್ಲಿ ಮಾಡ್ತಾ ಇದ್ವಿ. ಇನ್ಫ್ರಾಸ್ಟ್ರಕ್ಚರ್ ಕೂಡ ಯಾವ ರಿಸರ್ಚ್ಗೆ ಏನು ಬೇಕೋ ಇನ್ಫ್ರಾಸ್ಟ್ರಕ್ಚರ್ ಅಷ್ಟು ಲೆವೆಲ್ಗೆ ನಾವು ಇಟ್ಕೊಂಡಿದ್ವಿ. ಈಗ ಇದು ಅಲ್ಲದೆ ಇಲ್ಲಿ ಏನೇನೆಲ್ಲ ಇದೆ ಅಂತ ಅಂದ್ರೆ, ಒಂದು ಉತ್ತಮವಾದಂಥ ಇಂಟರ್ನ್ಯಾಷನಲ್ ಟ್ರೈನಿಂಗ್ ಸೆಂಟರ್ ಇದೆ, ಅವ್ರಿಗೋಸ್ಕರ ಇಂಟರ್ನ್ಯಾಷನಲ್ ಹಾಸ್ಟೆಲ್ ಇದೆ, ಆಮೇಲೆ ಸ್ಟಾಫ್ ಕ್ಯಾಂಟೀನ್ ಇದೆ, ಎಕ್ಸ್ಕ್ಲೂಸಿವ್ ಆಗಿ ಒಂದು ಡಿಸ್ಪೆನ್ಸರಿ ಇದೆ. ನಿಮಗೆಲ್ಲ ಗೊತ್ತಿರ್ತದೆ, ಇದು ಒಂದು ರಿಮೋಟ್ ಪ್ಲೇಸ್ ಅಲ್ಲಿ ಇದೆ. ನಮ್ಗೆ ಬಾಳಗನೂರಿಂದ ನಮ್ಗೆ ತಲುಪಬೇಕಾದ್ರೆ 7 ಕಿಲೋಮೀಟರ್ ನೀವು ಪ್ರಯಾಣ ಮಾಡಿ ಒಳಗೆ ಬರಬೇಕು. ಆಶ್ಚರ್ಯವಾದಂಥ ವಿಚಾರ ಏನಂತಂದ್ರೆ, ಆ ಟೈಮಲ್ಲಿ ಇಂಥ ಒಂದು ರಿಸರ್ಚರ್ಸ್, ಸೈಂಟಿಸ್ಟ್ಗಳು ಯಾವ ರೀತಿಯಲ್ಲಿ ಇಲ್ಲೆಲ್ಲ ಬಂದು ಉಳ್ಕೊಂಡು ನಮಗೋಸ್ಕರ ಸೇವೆ ಮಾಡಿದ್ರೋ ಅದು ದೇವರಿಗೆ ಗೊತ್ತು. ಅಷ್ಟು ಮಟ್ಟಿಗೆ ಇದು ಒಂದು ರಿಮೋಟ್ ಪ್ಲೇಸ್. ಅದಾದ್ಮೇಲೆ ಇದು ಒಂದು ಕಾಫಿ ರಿಸರ್ಚ್ ಸ್ಟೇಷನ್ ಕಾಲೋನಿ ಅಂತ ಹೊರಗಡೆ ಹೇಳ್ತಾರೆ. ಎಲ್ಲಾ ಸ್ಟಾಫ್ಗಳು ಇಲ್ಲಿ ಉಳ್ಕೊಂತ ಇರ್ತಾರೆ. ಆಮೇಲೆ ನಮ್ಮ ಡೈರೆಕ್ಟರ್ ಬಂಗ್ಲೋ ಇದೆಯಲ್ಲ, ಈ ಡೈರೆಕ್ಟರ್ ಬಂಗ್ಲೋದಲ್ಲಿ ಫಸ್ಟ್ ನಮ್ಮ WW main ಮೈಕಾಲಜಿಸ್ಟ್ ಅವ್ರಿಗೋಸ್ಕರ ಕಟ್ಟಿರೋ ಬಂಗ್ಲೋ ಇದು. ಈ ಬಂಗ್ಲೋ ಉಪಾಸಿನವರು ನಮಗೆ ಕೊಟ್ಟಿರ್ತಕ್ಕಂಥ ಬಂಗ್ಲೋ, ಇದೊಂದು ಹೆರಿಟೇಜ್ ಬಿಲ್ಡಿಂಗ್. ಇದನ್ನು ಕೂಡ 100 ವರ್ಷ ತುಂಬಿ ಬಂದಿದೆ. ಈಗ ನಮ್ಮಲ್ಲಿ ಎಕ್ಸ್ಪೆರಿಮೆಂಟ್ ಸ್ಟೇಷನ್ ಇರೋದು 100 ವರ್ಷ ಆಗಿದೆ. ಈ ಎರಡು ಹೆರಿಟೇಜ್ ಬಿಲ್ಡಿಂಗ್ ಇದೆ. ಈಗ ನಾನು ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇರುವ ಈ ಬಿಲ್ಡಿಂಗ್ ಹೆಚ್ಚು ಕಡಿಮೆ 1950ರಲ್ಲಿ ಸೆಟಪ್ ಆಗಿರುವ ಬಿಲ್ಡಿಂಗ್. ಇದು ಗವರ್ಮೆಂಟ್ ಆಫ್ ಇಂಡಿಯಾ ಅಲೋಕೇಶನ್ ಮೇಲೆ ಕಟ್ಟಿರುವ ಬಿಲ್ಡಿಂಗ್. ಎಷ್ಟು ಒಂದು ಫೆಸಿಲಿಟಿಗಳಿದೆ. ಇದು ಅಲ್ಲದೆ ಇಂಟರ್ನ್ಯಾಷನಲ್ ಟ್ರೈನಿಂಗ್ ಸೆಂಟರ್ ಒಂದು ಇದೆಯಲ್ವಾ, ಇನ್ನೂ ಕೂಡ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಟ್ರೈನಿಂಗ್ ಸೆಂಟರ್ ಅನ್ನು ಕೂಡ Centre for Advanced Learning in Coffee ಅನ್ನೋದು ಕೂಡ ಪ್ರಾರಂಭ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ.
ಈ ಒಂದು ಆವರಣ ಏನಿದೆಯೋ ಎಷ್ಟು ಎಕರೆ ಇದೆ ಸರ್ ಇದು?
ಸರ್, ಇದು ಒಟ್ಟು 285 ಎಕರೆ ಇದೆ. 285 ಎಕರೆಯಲ್ಲಿ ಎರಡು ಭಾಗ ಇದೆ. ಒಂದು ಭಾಗ ಏನಂದ್ರೆ ನಮ್ಮ ಸೈಂಟಿಸ್ಟ್ಗಳು ರಿಸರ್ಚ್ಗಳನ್ನು ಮಾಡುವಂಥ ಏರಿಯಾ. ಅದರಲ್ಲಿ ಏನಪ್ಪಾ ಅಂತಂದ್ರೆ ಏನೇನು ಪ್ರಾಬ್ಲಮ್ ಇದೆ, ರೈತರಿಗೆ ಏನೇನು ಬೇಕು, ಇನ್ನೂ ಏನೇನು ಮಾಡಿದ್ರೆ ಇನ್ನೂ ನಮ್ಮ ಕಾಫಿಯನ್ನ ಉತ್ಪಾದನೆ ಜಾಸ್ತಿ ಮಾಡ್ಬೋದು, ಗುಣಮಟ್ಟ ಇನ್ನೂ ಹೆಚ್ಚು ಮಾಡ್ಬೋದು, ಇದು ರೀತಿಯಾದ ಎಕ್ಸ್ಪೆರಿಮೆಂಟ್ಗಳನ್ನು ಕ್ಯಾರಿ ಔಟ್ ಮಾಡುವ ಜಾಗ. ಇದೊಂದು ಅರ್ಧ ಭಾಗ ರಿಸರ್ಚ್ಗಿದೆ. ಇನ್ನೊಂದು ಅರ್ಧ ಭಾಗ ಏನಂದ್ರೆ ನಾವು ಮಾಡಿರ್ತಕ್ಕಂಥನ್ನ ತೋಟದಲ್ಲಿ ಮಾಡಿ ಇಳುವರಿ ಹೆಂಗೆ ಜಾಸ್ತಿ ತೋರಿಸೋದು, ಇದು ಜನರಲ್ ಆಕ್ಟಿವಿಟಿ. ಎರಡು ಭಾಗ ಸೇರಿ 285 ಎಕರೆ ಇದೆ. ಇದು ಅಲ್ಲದೆ ನಮ್ಮ ಇನ್ಫ್ರಾಸ್ಟ್ರಕ್ಚರ್, ಬಿಲ್ಡಿಂಗ್ಸ್ ಇರ್ಬೋದು, ಕ್ವಾರ್ಟರ್ಸ್ ಇರ್ಬೋದು, ಸ್ಟಾಫ್ ಕ್ಯಾಂಟೀನ್ ಇರ್ಬೋದು, ಡಿಸ್ಪೆನ್ಸರಿ ಇರ್ಬೋದು, ಪಾರ್ಕಿಂಗ್ ಏರಿಯಾ ಇರ್ಬೋದು, ಆಮೇಲೆ ಚಿಲ್ಡ್ರನ್ ಪ್ಲೇಯಿಂಗ್ ಏರಿಯಾ ಇರ್ಬೋದು, ಇದೆಲ್ಲ ಸೇರಿ ಒಂದು 50 ಎಕರಷ್ಟು ಇದು ಏರಿಯಾ ಕವರ್ ಆಗಿದೆ. ಎಷ್ಟು ಒಂದು ಫೆಸಿಲಿಟಿಗಳು ಇದೆ ಅಂದ್ರೆ ಇಲ್ಲಿ ವಾಸ ಮಾಡುವವರ ಸೈಂಟಿಸ್ಟ್ಗಳಿರ್ಬೋದು, ಕಾರ್ಮಿಕರಿರ್ಬೋದು, ಯಾರೋ ವಿಸಿಟರ್ ಇರ್ಬೋದು, ಅವ್ರಿಗೂ ಬೇಕಾಗಿರುವ ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಈ ಕಾಲೋನಿಲಿ ಇದೆ. ಅಂದ್ರೆ ನಮಗೆ ಹೆಚ್ಚಾಗಿ ಬೇರೆ ರೀತಿಯಾದ ಒಂದು ಟೌನ್ಶಿಪ್ ತರ ಇಲ್ಲದೆ ಇದ್ರೂ ಕೂಡ ಒಂದು ಬ್ಯೂಟಿಫುಲ್ ಕಾಲೋನಿ ಅಂತ ನಾವು ಹೇಳ್ಬೋದು.
ತಾವು ಹೇಳಿದ್ರಿ ಸರ್, ಇದು ಪ್ರಾರಂಭ ಆಗಿದ್ದು ಕೊಪ್ಪದ ಸಮೀಪ ಅಂತ ಹೇಳಿ ಹೇಳಿದ್ರಿ. ಆನಂತರ ಇಲ್ಲಿಗೆ ಸ್ಥಳಾಂತರವನ್ನ ಮಾಡಲಾಯಿತು. ಈ ಜಾಗವನ್ನೇ ಯಾಕೆ ಆಯ್ಕೆಯನ್ನ ಮಾಡಲಾಯಿತು?
ರೈತ ಬಾಂಧವರಿಗೆಲ್ಲ ಗೊತ್ತಿರ್ತದೆ, ಅಂದ್ರೆ ಕಾಫಿ ನಮ್ಮ ಕ್ರಾಪ್ ಅಲ್ಲ, ಈ ನಮ್ಮ ದೇಶಕ್ಕೆ ಸೆಟ್ ಆಗಿರ್ತಕ್ಕಂಥ ಕ್ರಾಪ್ ಕೂಡ ಅಲ್ಲ. ಇದಲ್ಲೇ ನಮ್ಮ ಸೈಂಟಿಸ್ಟ್ಗಳದ್ದು ಪಾಲಿದೆ ಹೆಚ್ಚಾಗಿ.
ಅಂದ್ರೆ ಒಂದು ಕ್ರಾಪ್ ನಮ್ಮ ದೇಶಕ್ಕೆ ಸೂಟಬಲ್ ಇಲ್ಲ ಅಂದಾಗ ಅದು ಯಾವ ರೀತಿಯಲ್ಲಿ ಬೆಳಿಬಹುದು ಅನ್ನುವಾಗ ಅದಕ್ಕೆ ಇರ್ತಕ್ಕಂಥ ಒಂದು ವಾತಾವರಣ ಬೇಕು, ಅದಕ್ಕೆ ಬೇಕಾಗಿರುವ ಮಳೆ ಬೇಕು, ಅದಕ್ಕೆ ಬೇಕಾಗಿರುವ ಮಣ್ಣಿನ ಗುಣಮಟ್ಟ ಅನ್ನೋದು ಬೇಕು. ಆ ರೀತಿಯಲ್ಲಿ ನಮ್ಗೆ ಕಾಫಿ ಬೆಳೀಲೇಬೇಕು. ಆದರೆ ಎಲ್ಲಿ ಬೆಳೆದರೆ ಅದು ಚೆನ್ನಾಗಿ ಬರುತ್ತೆ ಅಂತ ಸೈಂಟಿಸ್ಟ್ಗಳೆಲ್ಲ ಹುಡುಕಿದಾಗ ಈ ಒಂದು ಜಾಗವನ್ನು ಅವ್ರು ಕಂಡುಹಿಡಿದ್ರು. ಈ ಜಾಗ ಅಂತಂದ್ರೆ ತೀರಾ ಎಲಿವೇಶನ್ ಜಾಸ್ತಿನೂ ಅಲ್ಲ, ತುಂಬಾ ಹೈಟು ಅಲ್ಲ ಈ ಜಾಗ, ತುಂಬಾ ಹೈಟು ಕಡಿಮೆನೂ ಅಲ್ಲ, ಒಂಥರ ಮಧ್ಯದಲ್ಲಿ ಇರತಕ್ಕಂತ ಒಂದು ಜಾಗ. ಆವಾಗ ಸೈಂಟಿಸ್ಟ್ಗಳು ಏನು ಕಂಡು ಹಿಡಿದ್ರಂದ್ರೆ, ನಮ್ಮಲ್ಲಿ ಕಾಫಿಯಲ್ಲಿ ಎರಡು ಮುಖ್ಯವಾದಂತ ತಳಿಗಳಿದಾವೆ, ಒಂದು ಅರಬಿಕಾ, ಇನ್ನೊಂದು ರೊಬಸ್ಟಾ ಅಂತ ಹೇಳ್ತಾರೆ. ಈ ಅರಬಿಕಾ ರೊಬಸ್ಟಾ ಈ ಎರಡಕ್ಕೂ ಕೂಡ ಒಂದು ಸೂಟಬಲ್ ಆಗುವಂತ ಜಾಗ ಹುಡುಕಿದಾಗ ಅವರು ಈ ಜಾಗವನ್ನು ಹುಡುಕಿದ್ರು. ಇದು ಒಂದು ಉತ್ತಮವಾದಂತ ಜಾಗ, ಅರಬಿಕಾನು ಬೆಳಿಬಹುದು, ರೊಬಸ್ಟಾನು ಬೆಳಿಬಹುದು. ಇದು ಅಲ್ಲದೆ ನಿಮಗೆಲ್ಲರೂ ಆಶ್ಚರ್ಯವಾದಂತ ವಿಚಾರ ಏನಪ್ಪಾ ಅಂತಂದ್ರೆ, ಈ ಸಂಸ್ಥೆಯಲ್ಲಿ 300ಕ್ಕೂ ಹೆಚ್ಚಾಗಿ ಜರ್ಮ್ ಪ್ಲಾಸಮ್ ಇದೆ.
ಓಹೋ.
ಈ ಜರ್ಮ್ ಪ್ಲಾಸಮ್ ಅನ್ನ ಮೇಂಟೈನ್ ಮಾಡೋದು ಅನ್ನೋದು ದೊಡ್ಡ ಕೆಲಸ ನಮಗೆ. ಆ ತರ ಒಂದು ಜಾಗ ಹುಡುಕುವಾಗ ಅವರೆಲ್ಲ ಸೈಂಟಿಸ್ಟ್ಗಳು ಈ ಜಾಗವನ್ನು ಅವರು ಕಂಡುಹಿಡಿದ್ರು. ನಮ್ಮ ಸಂಸ್ಥೆಯಲ್ಲಿ ಇದುವರೆಗೂ 13 ತಳಿಗಳನ್ನ ಅರಬಿಕಾದಲ್ಲಿ ಬಿಡುಗಡೆ ಮಾಡಿದೀವಿ, 3 ರೊಬಸ್ಟಾ ತಳಿಗಳನ್ನ ಬಿಡುಗಡೆ ಮಾಡಿದೀವಿ. ಇದು ಅಲ್ಲದೆ 300ಕ್ಕೆ ಹೆಚ್ಚಾಗಿ germ plasm collection. Germ plasm collection ಅನ್ನೋದು ಏನಪ್ಪಾ ಅಂದ್ರೆ, ನಾಳೆ ನಮ್ಮ ರಿಕ್ವೈರ್ಮೆಂಟ್ ಬೇರೆ ರೀತಿಯಲ್ಲಿ ಬಂತು, ಅದನ್ನ ಸರಿ ಕಟ್ಟಲಿಕ್ಕೆ ನಮ್ಮಲ್ಲಿ ಯಾವುದೇ ಒಂದು ತಳಿ ಇರಬೇಕು. ನಾವು ಏನ್ ಮಾಡ್ತೀವಿ ಅಂದ್ರೆ ಇದರಿಂದ ಹುಡುಕ್ತೀವಿ. ಈ 300ರಲ್ಲಿ ನಮಗೆ ರಿಕ್ವೈರ್ಮೆಂಟ್ ಅನ್ನ ಮೀಟ್ ಮಾಡೋ ತಳಿ ಅಲ್ಲಿ ಇದೆಯಾ, ಅದನ್ನು ಇಟ್ಕೊಂಡು ಮತ್ತೆ ಬ್ರೀಡಿಂಗ್ ಪ್ರೋಗ್ರಾಮ್ ಮುಂದುವರಿತೀವಿ. ಬ್ರೀಡಿಂಗ್ ಪ್ರೋಗ್ರಾಮ್ ಮುಂದುವರೆದು ಅದರಿಂದ ತಳಿ ಕಂಡುಹಿಡಿತೀವಿ. ಅದಕ್ಕೋಸ್ಕರ ನಾವು ಈ ಜರ್ಮ್ ಪ್ಲಾಸಮ್ ಅನ್ನ ಇಟ್ಕೊಂಡಿದ್ವಿ. ಇದು ಒಂದು ಇಂಪಾರ್ಟೆಂಟ್ ಚಟುವಟಿಕೆ ಅಂತ ನಾವು ಹೇಳ್ಬೋದು. ಸೆಂಟಿನರಿ ಸೆಲೆಬ್ರೇಷನ್ಸ್ ನಲ್ಲಿ ಇನ್ನೊಂದು 2 ತಳಿಗಳನ್ನ ಬಿಡುಗಡೆ ಮಾಡುವ ಒಂದು ಸಂದರ್ಭನೂ ಇದಾವೆ. ಇದಲ್ಲದೆ ಹಲವಾರು ಟೆಕ್ನಾಲಜಿಗಳನ್ನ ಕೂಡ ಡೆವಲಪ್ ಮಾಡಿದ್ವಿ. ಅಗ್ರಾನಮಿಕಲ್ ಟೆಕ್ನಾಲಜಿಗಳಿರ್ಬೋದು, ಸಾಯಿಲ್ ಸೈನ್ಸ್ ಟೆಕ್ನಾಲಜಿ ಇರ್ಬೋದು, ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಇರ್ಬೋದು, ಇದನ್ನ ಕೂಡ ನಾವು ಕಂಡುಹಿಡಿದಿದ್ದೀವಿ. ಎಲ್ಲಾನು ಯಾವ್ದಕ್ಕಪ್ಪ ಅಂತ ಅಂದ್ರೆ ಇಳುವರಿ ಹೆಚ್ಚು ಹೆಂಗೆ ಮಾಡೋದು, ಅದೇ ರೀತಿಯಲ್ಲಿ ಗುಣಮಟ್ಟ ಹೆಂಗೆ ಇಂಪ್ರೂವ್ ಮಾಡುವುದು. ಗುಣಮಟ್ಟ ನಮಗೆ ಮುಖ್ಯವಾದಂಥ ಒಂದು ವಿಚಾರ. ಯಾಕಂದ್ರೆ ಕ್ವಾಲಿಟಿ ಇಲ್ಲ ಅಂತಂದ್ರೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರುಕಟ್ಟೆ ಮಾಡೋದು ಕಷ್ಟ ಆಗುತ್ತೆ. ಆದರೆ ಈಗಲೂ ಕೂಡ ಇಂಡಿಯನ್ ಕಾಫಿ ಗ್ರೋಯರ್ಸ್ ಏನೇನು ಮಾಡ್ತಾರೋ ನಮಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಳ್ಳೆ ಹೆಸರಿದೆ. ನಮ್ಮ ಕ್ವಾಲಿಟಿ ಬಗ್ಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ಅಭಿಮಾನ ಇದೆ.
ಇವತ್ತು ಏನು ಭಾರತೀಯ ಕಾಫಿ ಮಂಡಳಿ ಅಂತ ಹೇಳಿದ್ಯೋ, ಆ ಭಾರತೀಯ ಕಾಫಿ ಮಂಡಳಿಯ ಹುಟ್ಟಿಗೆ ಕಾರಣವಾದಂತಹ ಸಂಸ್ಥೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ. ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಹಾಗೂ ಭಾರತೀಯ ಕಾಫಿ ಮಂಡಳಿ ಇವುಗಳ ನಡುವಿನ ಒಂದು ಸಂಬಂಧ ಮತ್ತೆ ಅವುಗಳ ನಡುವಿನ ಒಂದು ಬಾಂಧವ್ಯದ ಬಗ್ಗೆ ತಿಳಿಸ್ಕೊಡಿ.
ಮೊಟ್ಟ ಮೊದಲನೇದಾಗಿ ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಆಗಿದ ಮೇಲೆ ಎಲ್ಲ ರಿಸರ್ಚ್ ಕೂಡ ಇಲ್ಲೇ ನಡೆಯಲಾಗಿದೆ. ಆದರೆ ಸಮಯ ಹೋಗ್ತಾ ಹೋಗ್ತಾ ಹಲವಾರು ಕಡೆ ಕಾಫಿ ಎಲ್ಲ ರೈತ ಬಾಂಧವರು ನಾಟ್ಲಿಕ್ಕೆ ಶುರು ಮಾಡಿದ್ದಾರೆ. ನಾಟ್ಲಿಕ್ಕೆ ಶುರು ಮಾಡುವಾಗ ಅಲ್ಲಿ ಅವರಿಗೆ ಲೋಕಲೈಸ್ಡ್ ಪ್ರಾಬ್ಲಮ್ಸ್ ಕೆಲವೊಂದು ಬಂತು. ಅಂದ್ರೆ ಇಲ್ಲಿ ಇರುವ ವಾತಾವರಣ ಒಂಥರ ಇರುತ್ತೆ, ತಮಿಳುನಾಡಲ್ಲಿ ಒಂಥರ ವಾತಾವರಣ ಇರುತ್ತೆ, ಕೇರಳದಲ್ಲಿ ಇರುವ ಹಿಲ್ ಸ್ಟೇಷನ್ಗಳದ್ದು ವಾತಾವರಣ ಒಂಥರ ಇರುತ್ತೆ. ಇದಕ್ಕೋಸ್ಕರ ನಾವು ಏನ್ ಮಾಡಿದಂದ್ರೆ ಒಂದೊಂದು ಪ್ರಾಬ್ಲಮ್ ಬೇರೆ ರೀತಿಯಲ್ಲಿ ಹೋದಾಗ ಅಲ್ಲಿ ಲೋಕಲ್ ಪ್ರಾಬ್ಲಮ್ ಅನ್ನ ಗುರುತಿಡಿಸಿ ಅವ್ರಿಗೆ ಬೇಕಾಗಿರುವ ರಿಸರ್ಚ್ಗಳನ್ನ ಮಾಡ್ಲಿಕ್ಕೋಸ್ಕರ ಕಾಫಿ ಬೋರ್ಡ್ ಏನ್ ಮಾಡಿದೆ ಅಂದ್ರೆ CCRI ಅಲ್ಲದೆ ಇನ್ನೊಂದು ಸಂಸ್ಥೆಯನ್ನ ನಮ್ಮ ಕರ್ನಾಟಕದಲ್ಲಿ ಮಡಿಕೇರಿ ಹತ್ರ ಚಟ್ಟಲ್ಲಿ ಅನ್ನುವ ಜಾಗದಲ್ಲಿ ಕಾಫಿ ರಿಸರ್ಚ್ ಸಬ್ ಸ್ಟೇಷನ್ ಅನ್ನೋದನ್ನ ಪ್ರಾರಂಭ ಮಾಡಿದೆ. ಅದಕ್ಕೂ ಕೂಡ 75 ವರ್ಷ ತುಂಬಿ ಬಂದಿದೆ. ಅಲ್ಲಿ ನಮ್ಮ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರದಲ್ಲಿ ಏನೇನು ರಿಸರ್ಚ್ಗಳು ನಡೀತಿದೋ ಅಷ್ಟು ಮಟ್ಟಕ್ಕೂ ಅಲ್ಲೇನೋ ರಿಸರ್ಚ್ಗಳು ನಡೀತಾ ಇದೆ. ಎಲ್ಲಾ ಡಿವಿಷನ್ಗಳು ರಿಲೇಟೆಡ್ ಆಗಿ ಇರುವ ರಿಸರ್ಚ್ಗಳು ನಡೀತಾ ಇದೆ. ಅದು ಅಲ್ಲದೆ ಕೇರಳದಲ್ಲಿ ಕಲ್ಪೇಟ ಚುಂಡೇಲ್ ಅನ್ನೋ ಜಾಗದಲ್ಲಿ ಕೇರಳದಲ್ಲಿ ಇರುವ ಪ್ರಾಬ್ಲಮ್ಗಳನ್ನ ಸರಿ ಮಾಡಲಿಕ್ಕೆ ಅಲ್ಲಿ ಎಕ್ಸ್ಪೆರಿಮೆಂಟ್ಗಳು ರಿಸರ್ಚ್ಗಳು ನಡೀತಾ ಇದೆ. ಅದೇ ರೀತಿಯಲ್ಲಿ ತಮಿಳುನಾಡಲ್ಲಿ ಪಳನಿ ಹಿಲ್ಸ್ ಕೊಡೈಕೆನಾಲ್ ಹತ್ರ ತಾಂಡಿಗುಡಿ ಅನ್ನೋ ಜಾಗದಲ್ಲಿ ತಮಿಳುನಾಡಿನಲ್ಲಿ ಇರುವ ಕೆಲವೊಂದು ಪ್ರಾಬ್ಲಮ್ಗಳಿಗೋಸ್ಕರ ರಿಸರ್ಚ್ಗಳು ನಡೀತಾ ಇದೆ. ಅದಲ್ಲದೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತದೆ, ಅರಕು ಕಾಫಿ ಪ್ರಧಾನಮಂತ್ರಿಗಳು ಕೂಡ ಈ ನಡುವೆ ಅವರು ಮನ್ ಕಿ ಬಾತ್ನಲ್ಲಿ ಇದನ್ನ ಹೇಳಿದ್ರು. ಅಲ್ಲಿ ಅರಕು ಕಾಫಿ ಅನ್ನೋದು ಟ್ರೈಬಲ್ ಕಾಫಿ, ಅದು 100% ಬೈ ಡಿಫಾಲ್ಟ್ ಒಂದು ಆರ್ಗಾನಿಕ್ ಕಾಫಿ ಅಂತ ಹೇಳ್ಬೋದು. ಇದಕ್ಕೂ ಕೂಡ ನಮ್ಮ ಸ್ಟೇಷನ್ ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ರೀಜನಲ್ ಸ್ಟೇಷನ್ ಇದೆ, ರಾಘವೇಂದ್ರ ನಗರ್, ಈಗ ಆಂಧ್ರ ಪ್ರದೇಶನಲ್ಲಿ ಅಲ್ಲಿ ಒಂದು ಸಂಶೋಧನೆ ಕೇಂದ್ರ ಅಲ್ಲಿ ಒಂದಿದೆ. ಇದು ಅಲ್ಲದೆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ನಲ್ಲಿ ಕೂಡ ನಾರ್ತ್ ಈಸ್ಟರ್ನ್ ಹಿಲ್ಸ್ ಡೆವಲಪ್ಮೆಂಟ್ ಅನ್ನುವ ಮಿಷನ್ ನಲ್ಲಿ ಇಟ್ಕೊಂಡು ಅಲ್ಲಿ ಕೂಡ ಒಂದು ಕಾಫಿ ಸಂಶೋಧನೆ ಕೇಂದ್ರ ರೀಜನಲ್ ಸ್ಟೇಷನ್ ಅಸ್ಸಾಂನಲ್ಲಿ ಇರುವ ದಿಫು ಅನ್ನೋ ಒಂದು ಜಾಗದಲ್ಲಿ ಅಲ್ಲಿ ಒಂದು ಸ್ಟೇಷನ್ ಅನ್ನ ಎಸ್ಟಾಬ್ಲಿಷ್ ಮಾಡಿದ್ವಿ. ಈಗ ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲದೆ ಒಂದೊಂದು ಸ್ಟೇಟ್ ಎಲ್ಲೆಲ್ಲೆಲ್ಲ ಕಾಫಿ ಬೆಳೀತಾ ಇದ್ದಾರೋ ಇಷ್ಟು ಜಾಗದಲ್ಲಿ ಕೂಡ ನಾವು ಸಬ್ ಸ್ಟೇಷನ್ಗಳು ಇಟ್ಕೊಂಡಿದ್ವಿ. ಇದು ಮಾತ್ರ ಅಲ್ಲದೆ ಇಡೀ ದೇಶದಲ್ಲಿ 16 ಟೆಕ್ನಿಕಲ್ ಎವಾಲ್ಯೂಯೇಷನ್ ಸೆಂಟರ್ಸ್ ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡಿದ್ವಿ. ಈ ಟೆಕ್ನಿಕಲ್ ಎವಾಲ್ಯೂಯೇಷನ್ ಸೆಂಟರ್ ಅನ್ನೋದು ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಯಾವುದೇ ಒಂದು ಟೆಕ್ನಾಲಜಿ ಕಂಡುಹಿಡಿತೀವಿ, ಒಂದು ರೈತ ಬಾಂಧವರಿಗೆ ಅದನ್ನ ಇಮಿಡಿಯೇಟ್ ಆಗಿ ಕೊಡೋಕ್ಕೂ ಬರಲ್ಲ. ನಾವು ಅವ್ರಿಗೆ ಕೊಡೋಕ್ಕೆ ಮುಂಚೆ ನಾವು ಇದನ್ನ ನಮ್ಮ ಫೀಲ್ಡ್ ಅಲ್ಲಿ ನೋಡಿ ಇದು ಚೆನ್ನಾಗಿ ಬಂದಿದೆ, ಈ ರೈತ ಬಾಂಧವರು ಇದನ್ನ ಫಾಲೋ ಮಾಡಬಹುದು. ರೈತ ಬಾಂಧವರು ಬಂದು ಹೌದಪ್ಪ ಯಾವುದೋ ಒಂದು ಟೆಕ್ನಾಲಜಿಯನ್ನ ತೋರಿಸ್ತಾ ಇದ್ದಾರೆ, ಇದು ನಾನು ಅಳವಡಿಸ್ಕೊಂಡ್ರೆ ನನಗೂ ಕೂಡ ಇಳುವರಿ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ತರಿಸೋದು ಹೇಗೆ? ಅದಕ್ಕೆ ನಾನು ಒಂದು ಡೆಮಾನ್ಸ್ಟ್ರೇಷನ್ ಮಾಡಬೇಕು, ಆ ಟೆಕ್ನಾಲಜಿಯನ್ನ ಎವಾಲ್ಯೂಯೇಟ್ ಮಾಡಿ ಅವ್ರಿಗೆ ತೋರಿಸಬೇಕು. ಇದಕ್ಕೋಸ್ಕರ ನಮ್ಮ ಭಾರತ ದೇಶದಲ್ಲಿ 16 ಜಾಗಗಳಲ್ಲಿ ಟೆಕ್ನಾಲಜಿ ಎವಾಲ್ಯೂಯೇಷನ್ ಸೆಂಟರ್ಸ್ ಅನ್ನೋದಿದೆ. ನಮ್ಮ ಚಿಕ್ಕಮಗಳೂರಲ್ಲಿ ಇದೆ, ಮೂಡಿಗೆರೆಯಲ್ಲಿ ಇದೆ, ಈ ತರ ಹಲವಾರು ಜಾಗಗಳಲ್ಲಿ ಇದು ಟೆಕ್ನಾಲಜಿಕಲ್ ಎವಾಲ್ಯೂಯೇಷನ್ ಸೆಂಟರ್ಸ್ ಕೂಡ ಇದೆ. ಇಷ್ಟು ಮಟ್ಟಿಗೆ ರಿಸರ್ಚ್ ಅನ್ನ ನಾವು ಅಚ್ಚುಕಟ್ಟಾಗಿ ತಗೊಂಡು ಹೋಗ್ತಾ ಇದೀವಿ. ಇದು ಅಲ್ಲದೆ ಬೇರೆ ಯಾವುದೇ ಸಂಸ್ಥೆಯಲ್ಲಿ ಕೂಡ ಇಲ್ಲದೆ ಇರತಕ್ಕಂಥ ಇನ್ನೊಂದು ಫೀಚರ್ ಅಂದ್ರೆ ನಮ್ದು ಎಕ್ಸ್ಟೆನ್ಷನ್ ನೆಟ್ವರ್ಕ್. ಎಕ್ಸ್ಟೆನ್ಷನ್ ನೆಟ್ವರ್ಕ್ ಏನಂತಂದ್ರೆ ನಮ್ಮ ಭಾರತ ದೇಶದಲ್ಲಿ 4 ಜಾಯಿಂಟ್ ಡೈರೆಕ್ಟರ್ಸ್ ಇದ್ದಾರೆ, 10 ಡೆಪ್ಯೂಟಿ ಡೈರೆಕ್ಟರ್ಸ್ ಇದ್ದಾರೆ. ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಸೀನಿಯರ್ ಲೈಸನ್ ಆಫೀಸರ್ಸ್ ಇದ್ದಾರೆ, ಜೂನಿಯರ್ ಲೈಸನ್ ಆಫೀಸರ್ಸ್ ಇದ್ದಾರೆ, ಎಕ್ಸ್ಟೆನ್ಷನ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಅಸಿಸ್ಟೆಂಟ್ ಎಕ್ಸ್ಟೆನ್ಷನ್ ಆಫೀಸರ್ಸ್ ಇದ್ದಾರೆ.
ಹೆಚ್ಚು ಕಡಿಮೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಕಂಪೇರ್ ಮಾಡುವಾಗ ನಮ್ದು ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲ. ಅಷ್ಟು ಮಟ್ಟಿಗೆ ನಾವು ಎಸ್ಟಾಬ್ಲಿಷ್ ಮಾಡಿ ಯಾವ ಯಾವ ಟೆಕ್ನಾಲಜಿಕಲ್ ಇಂಟರ್ವೆನ್ಷನ್ ರೈತರಿಗೆ ಬೇಕು, ಈ ರಿಸರ್ಚ್ ಕಂಡು ಹಿಡಿದ ಕೂಡಲೇ ಅವ್ರ ಮನೆಗೆ ತಲುಪೋ ಲೆವೆಲ್ಗೆ ನಮ್ಮಲ್ಲಿ ನೆಟ್ವರ್ಕ್ ಅಷ್ಟು ಸ್ಟ್ರಾಂಗ್ ಇದೆ.
ಹೀಗೆ ಅನೇಕ ಅಂಗಸಂಸ್ಥೆಗಳನ್ನ ಹೊಂದಿದ್ದು ಇದು ಸಾಕಷ್ಟು ಕೆಲಸವನ್ನ ಮಾಡ್ತಾ ಇರುವಂತದ್ದು ಸುತ್ತಾರ್ಯ ಅಂತ ಹೇಳಿ ನಾವು ಅಂದುಕೊಳ್ಬಹುದು. ಇನ್ನು 100 ವರ್ಷಗಳು ತುಂಬಿರುವಂತಹ ಈ ಸಂದರ್ಭದಲ್ಲಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಮಾನೋತ್ಸವವನ್ನ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಯಾವಾಗ ಆಚರಣೆ ನಡೆಯುತ್ತೆ, ಹೇಗಿರುತ್ತೆ, ಏನೆಲ್ಲ ವಿಶೇಷತೆಗಳಿರುತ್ತೆ ಮತ್ತು ನಮ್ಮ ಬೆಳೆಗಾರರಿಗೆ ಆಕಾಶವಾಣಿಯ ಮೂಲಕ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಆಚರಣೆಗೆ ಸಂಬಂಧಪಟ್ಟ ಹಾಗೆ ಅನ್ನುವಂಥದ್ದನ್ನ ಹೇಳಿ.
ಇದು ಆಕಾಶವಾಣಿನವ್ರಿಗೆ ನಾನು ನಿಜವಾಗ್ಲೂ ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಈ ಒಂದು ಸಂದರ್ಭನ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಈ ಒಂದು ಸೆಂಟಿನರಿ ಸೆಲೆಬ್ರೇಷನ್ಸ್ ಅನ್ನೋದು ನನ್ನ ಮಟ್ಟಿಗೆ ಒಂದು ದೇವಸ್ಥಾನದಲ್ಲಿ ಏನು ನಡೆಯುತ್ತದೆ, ಒಂದು ಜಾತ್ರೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಈಕ್ವಲ್ ಆಗಿ ಇದನ್ನು ನಾನು ನೋಡ್ತಾ ಇದ್ದೀನಿ. ಯಾಕಂದ್ರೆ ಇದು 100 ವರ್ಷ ಅನ್ನೋದು ಎಲ್ಲರಿಗೂ ಕೂಡ, ನಮ್ಮ ರಿಸರ್ಚ್ನವ್ರಿಗೆ ಮಾತ್ರ ಅಲ್ಲದೆ ರೈತ ಬಾಂಧವರು ಕೂಡ ಈ ಒಂದು ಲೈಫ್ ಟೈಮ್ ಆಪರ್ಚುನಿಟಿ ಅಂತ ನಾವು ಹೇಳ್ಬೋದು. ಅದಕ್ಕೋಸ್ಕರ ಇನ್ನೊಂದೇನಂದ್ರೆ, ನಾನು ಮೊಟ್ಟ ಮೊದಲನಾಗಿ ಹೇಳಿದಾಗೆ ಇದೇ ತಿಂಗಳಿನಲ್ಲಿ ಇದು ಪ್ರಾರಂಭ ಆಯಿತು. ಇದೇ ತಿಂಗಳಿನಲ್ಲಿ ಇದು ಸೆಂಟಿನರಿ ಆಗೋದು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಒಂದು ಪ್ರೌಡ್ ಮೊಮೆಂಟ್ ಅಂತ ನಾನು ಹೇಳ್ಬೋದು. ಇದಕ್ಕೋಸ್ಕರ ನಾವು ಹಲವಾರು ಸ್ಟ್ರಾಟಜಿಗಳನ್ನ ಮಾಡ್ಕೊಂಡಿದೀವಿ, ಹಲವಾರು ಕೆಲಸಗಳನ್ನ ಮಾಡಿಟ್ಟಿದ್ವಿ. ಇದು ನಾವು ಈ ತಿಂಗಳು 20ರಿಂದ 22 ತನಕ 3 ದಿವಸ ಕಾಲ ಇದು ನಡೀತದೆ. ಇದು ಕಾಫಿ ರಿಸರ್ಚ್ ಸ್ಟೇಷನ್ ಬಾಲಗನೂರಿಂದ ಒಂದು 7 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ, ಇಲ್ಲಿ ನಡೀತದೆ. ಈ 3 ದಿವಸ ಕಾಲ ನಿಮಗೋಸ್ಕರ ಹಲವಾರು ಫೀಲ್ಡ್ ಡೆಮಾನ್ಸ್ಟ್ರೇಷನ್ಗಳನ್ನ ಇಟ್ಕೊಂಡಿದೀವಿ. ಈ ಫೀಲ್ಡ್ ಡೆಮಾನ್ಸ್ಟ್ರೇಷನ್ ಅಲ್ಲಿ ಹಲವಾರು ಪ್ರೈವೇಟ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಇರುವವರು ಕೂಡ ಅವರು ಡೆವಲಪ್ ಮಾಡಿರುವ ಟೆಕ್ನಾಲಜಿಗಳು ಕೂಡ ಡೆಮಾನ್ಸ್ಟ್ರೇಟ್ ಮಾಡ್ತಾರೆ. ಅದು ಅಲ್ಲದೆ ಈಗ ಬೇರೆ ಬೇರೆ ಅಡ್ವಾನ್ಸ್ಮೆಂಟ್ ಏನೇನಾಗಿದೋ ಅವೆಲ್ಲ ಎಕ್ಸಿಬಿಷನ್ ಸ್ಟಾಲ್ಗಳಲ್ಲಿ ನಿಮ್ಗೆಲ್ಲ ತೋರಿಸಲಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ಈ ಒಂದು ಸಂದರ್ಭದಲ್ಲಿ ಸುಮಾರು ಟೆಕ್ನಾಲಜಿಗಳನ್ನು ರಿಲೀಸ್ ಮಾಡಲಿಕ್ಕೆ ಹೊರಟಿದ್ವಿ. ಅದಲ್ಲದೆ ನಾನು ಮುಂಚಿತವಾಗಿ ಹೇಳಿದಾಗ 2 ತಳಿಗಳನ್ನು ಬಿಡುಗಡೆ ಮಾಡುವ ಸಂದರ್ಭವನ್ನು ಕೂಡ ಇಟ್ಕೊಂಡಿದ್ವಿ. ಈ ಒಂದು ಸಂದರ್ಭಕ್ಕೆ ಹಲವಾರು ಸೆಂಟ್ರಲ್ ಲೆವೆಲ್ ಮಿನಿಸ್ಟರ್ಸ್ ಬರ್ತಾ ಇದ್ದಾರೆ, ಸ್ಟೇಟ್ ಲೆವೆಲ್ ಪೊಲಿಟಿಕಲ್ ಲೀಡರ್ಸ್ ಬರ್ತಾ ಇದ್ದಾರೆ, ಸೀನಿಯರ್ ಪ್ಲಾಂಟರ್ಸ್, ಗ್ರೋಯರ್ಸ್, ಇನ್ನೋವೇಟಿವ್ ಪ್ಲಾಂಟರ್ಸ್ಗಳು ಬರ್ತಾ ಇದ್ದಾರೆ. ಅದ್ರ ಸಲುವಾಗಿ ಇದು ನಮ್ಮ ಎಲ್ಲರಿಗೂ ಕೂಡ ಒಂದು ಲೈಫ್ ಟೈಮ್ ಆಪರ್ಚುನಿಟಿ. ಈ ಸಂಸ್ಥೆ ನಿಮಗೋಸ್ಕರ ಇರುವುದು, ನೀವು ಬೆಳೆದ್ರೇನೆ ನಾವು ಬೆಳೆಯಲಿಕ್ಕೆ ಸಾಧ್ಯ. ಅದರಿಂದ ಒಂದು ಡೈರೆಕ್ಟರ್ ಆಗಿ ಈ ಸಂಸ್ಥೆ ಪರವಾಗಿ ನಿಮ್ಮೆಲ್ಲರೂ ಕೂಡ ಇನ್ವೈಟ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಇದನ್ನ ಯಾವುದೋ ಒಂದು ವಿಸಿಟ್ಗೆ ಬರ್ತಾ ಇದ್ರಿ ಅನ್ನೋದು ಇಲ್ಲದೆ ಯಾವುದೋ ಒಂದು ದೇವಸ್ಥಾನ ಹೋಗಿ ನೋಡ್ಕೊಂಡು ಬರಬಹುದು, ಅದು ಒಂದು ಸಂದರ್ಭ ನಮಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ನೀವು ಅದನ್ನ ತಗೊಂಡು ನೀವು ಮಾತ್ರ ಅಲ್ಲದೆ ನಿಮ್ಮ ಕುಟುಂಬ ಸಮೇತರಾಗಿ ಎಲ್ಲರೂ ಬಂದು ಈ 3 ದಿವಸದಲ್ಲಿ ಅಚ್ಚುಕಟ್ಟಾಗಿ ಭಾಗವಹಿಸಿ ಈ ಸೆಂಟಿನರಿ ಸೆಲೆಬ್ರೇಷನ್ಸ್ ಅನ್ನ CCRIಗೆ ನಾವು ಒಂದು ಹೇಳೋ thanks giving ತರ, CCRI ಇಲ್ಲದೆ ಇದ್ರೆ ಈ ಇಂಡಿಯಾದಲ್ಲಿ ಕಾಫಿನೇ ಇಲ್ಲ ಅನ್ನುವ ಪರಿಸ್ಥಿತಿ ಇರ್ಬೋದು. ಅದರಿಂದ ಎಲ್ಲರೂ ಬಂದು ಈ 3 ದಿವಸದಲ್ಲಿ ಹೆಚ್ಚೆಚ್ಚಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ನನ್ನ ಪರವಾಗಿ, ನನ್ನ ಕಾಫಿ ಬೋರ್ಡ್ ಪರವಾಗಿ, ನನ್ನ ಎಲ್ಲ ಅಫಿಷಿಯಲ್ಸ್ ಮತ್ತೆ ಫ್ರೆಂಡ್ಸ್ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಇನ್ವೈಟ್ ಮಾಡಿ ಸ್ವಾಗತ ಮಾಡಲಿಕ್ಕೆ ಇಷ್ಟಪಡ್ತೇನೆ.
ತಮ್ಮ ಬಿಡುವಿಲ್ಲದ ಸಮಯದಲ್ಲಿಯೂ ಕೂಡ ಬಿಡುವನ್ನ ಮಾಡಿಕೊಂಡು ಬೆಳೆಗಾರರ ಹಿತದೃಷ್ಟಿಯಿಂದ, ಜನಸಾಮಾನ್ಯರ ಹಿತದೃಷ್ಟಿಯಿಂದ ಈ ಒಂದು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಮಾನೋತ್ಸವ ಆಚರಣೆ ಹೇಗೆ ನಡೀತಾ ಇದೆ, ಇದಕ್ಕೆ ಏನೆಲ್ಲ ಪೂರ್ವ ಸಿದ್ಧತೆಗಳು ನಡೆದಿದ್ದಾವೆ, ಎಲ್ಲಿ ನಡೆಯುತ್ತೆ ಮತ್ತೆ ಏನೆಲ್ಲ ವಿಶೇಷತೆಗಳಿರುತ್ತೆ ಅನ್ನುವಂಥ ವಿಚಾರಗಳನ್ನ ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ರಿ. ತಮಗೆ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ತೆ.
ಇದುವರೆಗೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಇತಿಹಾಸ ಹಾಗೂ ವೈಶಿಷ್ಟ್ಯತೆಗಳ ಕುರಿತಂತೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಂ ಸೆಂಥಿಲ್ ಕುಮಾರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.